ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ರಾಯರ ಭಕ್ತರುಗಳು ಎಷ್ಟು ನೊಂದಿರ್ತಾರೆ, ಕೆಲವರು ಎಷ್ಟು ಕಷ್ಟಪಡ್ತಾರೆ, ಆದರೂ ಅವರುಗಳು ಇನ್ನೊಬ್ರು ಕಾಲ್ ಮಾಡಿದಾಗ ಅಥವಾ ತಮ್ಮ ಕಷ್ಟಗಳನ್ನು ಹೇಳ್ಕೊಂಡಾಗ ತಮ್ಮ ಕಷ್ಟಗಳನ್ನು ನುಂಗ್ಕೊಂಡು ಅವರಿಗೆ ಸಮಾಧಾನವನ್ನು ಮಾಡ್ತಾರೆ. ಅದು ರಾಯರು ಕೊಟ್ಟಂಥ ಒಳ್ಳೆ ಗುಣ. ಯಾಕೆಂದರೆ ಸಿರ್ಸಿಯಲ್ಲಿ ಒಬ್ಬರು ರಾಯರ ಭಕ್ತರಿದ್ದಾರೆ, ತುಂಬ ಜನ ರಾಯರ ಭಕ್ತರಿದ್ದಾರೆ ಬಿಡಿ. ಆದರೆ ಅವರನ್ನ ಅವ್ರು ಇದ್ದಾರೆ ಅಂತ ನನಗೆ ಬೆಂಗಳೂರಿನಿಂದ ಇಬ್ಬರು ಕರೆ ಮಾಡ್ತಾರೆ. ನೋಡಿ ಅಮ್ಮ, ಒಬ್ಬರು ರಾಯರ ಭಕ್ತರಿದ್ದಾರೆ, ತುಂಬ ಒಳ್ಳೆಯವರಮ್ಮ, ಜೊತೆಗೆ ನಾವು ಫೋನ್ ಮಾಡಿದಾಗ ಸಾಂತ್ವನವನ್ನು ಹೇಳ್ತಾರಮ್ಮ, ಸಮಾಧಾನ ಮಾಡ್ತಾರಮ್ಮ ಅವರು ಅಂತ ನನಗೆ ಹೋದ ವರ್ಷನೂ ಹಾಕಿದ್ರು, ನಾನು ಅಷ್ಟೇನು ಇದು ಮಾಡಲಿಲ್ಲ. ಈ ವರ್ಷ ಮತ್ತೆ ಹಾಕ್ತಾರೆ. ನೋಡಿ, ಇಂಥವ್ರನ್ನ ನೀವು ಫೋನಲ್ಲಿ ಮಾತಾಡಿ ಅಮ್ಮ ಒಂದ್ಸಲ, ತುಂಬ ಒಳ್ಳೆಯವರಮ್ಮ ನೋಡಿ ಅಮ್ಮ ಅಂತ. ಆಗ ನಾನು ಕಾಲ್ ಮಾಡ್ತೀನಿ ಅವರಿಗೆ. ಕಾಲ್ ಮಾಡಿದಾಗ ಪ್ರೀತಿಯಿಂದ ನನ್ನ ಹತ್ರ ಮಾತಾಡ್ತಾರೆ, ತುಂಬ ಪ್ರೀತಿಯಿಂದ ಮಾತಾಡ್ತಾರೆ. ನಾನು ಅಮ್ಮ ಅಂತ ಕರೀತಾರೆ, ಅಮ್ಮ ಅನ್ಬೇಡಿ ಅಕ್ಕ ಅನ್ನಿ ಸಾಕು ಅಂತ ಹೇಳ್ತೀನಿ, ಅಕ್ಕ ಅಂತಲೇ ಕರೀತಾರೆ ಈಗ. ಹಾಗೆ ನೋಡಿ, ಮನುಷ್ಯನಲ್ಲಿ ತನಗೆ ಎಷ್ಟು ಕಷ್ಟ ಇದೆ ಆದರೂ ಮತ್ತೊಬ್ಬರಿಗೆ ಸಾಂತ್ವನ ನೀಡುವಂಥ ಒಳ್ಳೆ ಗುಣವನ್ನು ಹೊಂದಿರುವಂಥ ಹೆಣ್ಣುಮಗಳು. ಯಾಕಂದರೆ ನನಗೆ ಫೋನ್ ಮಾಡಿದವರು ಹೇಳ್ತಾ ಇದ್ದಾರೆ, ಅಮ್ಮ ತುಂಬ ಕಷ್ಟಗಳನ್ನು ಅವ್ರ ಹತ್ರ ಹೇಳ್ಕೊಂಡಾಗ, ಸಮಸ್ಯೆಗಳನ್ನು ಹೇಳ್ಕೊಂಡಾಗ ಧೈರ್ಯವನ್ನು ತುಂಬ್ತಾರೆ, ಸಮಾಧಾನವನ್ನು ಮಾಡ್ತಾರೆ, ಜೊತೆಗೆ ರಾಯರಿದ್ದಾರೆ ಹೆದರಬೇಡ ಅನ್ನುವಂಥ ಧೈರ್ಯವನ್ನು ಸಹಿತ ನನಗೆ ಕೊಡ್ತಾರಮ್ಮ, ಅವರು ಕೊಟ್ಟಿದ್ದಾರಮ್ಮ ಅಂತ. ಆದರೆ ಆ ಹೆಣ್ಣು ಮಗಳ ಜೀವನದಲ್ಲಿ ಪಾಪ ನೋಡಿ, ಇನ್ನು ಕೆಲವರು ಏನು ಮಾಡ್ತಾರಂದರೆ, ನನ್ನೊಳಗೆ ಎಷ್ಟೇ ದುಃಖ ಇದ್ದರೂ ಮತ್ತೊಬ್ಬರು ನಮ್ಮ ಕಷ್ಟ ಅಂತ ಹೇಳಿದಾಗ ಆ ದುಃಖನ ಮುಚ್ಚಿಟ್ಕೊಂಡು ಅವರಿಗೆ ಸಮಾಧಾನವನ್ನು ಮಾಡ್ತಾರೆ. ಅದು ರಾಯರ ಭಕ್ತರು. ಆ ಹೆಣ್ಣುಮಗಳು ನನ್ನ ಹತ್ರ ಮಾತಾಡ್ತಾ ಇರುವಾಗ ಆ ಹೆಣ್ಣು ಮಗಳ ಪ್ರತಿಯೊಂದು ಹೆಜ್ಜೆಗೆ ಇಪ್ಪತ್ತೈದು ವರ್ಷ ಆಯ್ತಮ್ಮ, ಕಷ್ಟಗಳನ್ನು ನೋಡ್ತೇನೆ ಬರ್ತಾ ಇದ್ದೇನೆ, ಇವತ್ತೆಲ್ಲ ನಾಳೆ ನನ್ನ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ, ಅದು ಹೆಂಗೆ ಮಾಡ್ತಾರೋ ಅಂತ ಗೊತ್ತಿಲ್ಲಮ್ಮ, ಆದರೆ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆಯಲ್ಲಿದ್ದೀನಿ. ಆ ಹೆಣ್ಣು ಮಗಳು ಎಲ್ಲ ಕಷ್ಟಗಳನ್ನು ಹೇಳ್ಕೊಂಡಾಗ ನನಗನ್ನಿಸ್ತು, ಇಷ್ಟು ನೋವು ಸಂಕಟನ ನಿಮ್ಮೊಳಗೆ ಇಟ್ಕೊಂಡು ಮತ್ತೊಬ್ಬರಿಗೆ ಸಾಂತ್ವನವನ್ನು ಹೇಳ್ತೀರಲ್ವಾ, ಗ್ರೇಟ್ ಅಂತ ಅನಿಸ್ಬಿಡ್ತು. ಅದಕ್ಕೆ ನಾನು ಹೇಳೋದು ಅದು ರಾಯರು ಭಕ್ತರು ಅಂತ ಹೇಳುವಂಥದ್ದು. ಇನ್ನು ಕೆಲವ್ರ ಹತ್ರ ಕೇಳಿ ನಾವಿನ್ನೇನೋ ಹೇಳಬೇಕು ಅಂದ್ಕೋತೀವಿ, ಆವಾಗ ಅವರು ತಮ್ಮದೇ ಕಷ್ಟಗಳನ್ನು ಹೇಳ್ತಾರೆ. ಅವ ನಾವು ಅಂದ್ಕೋತೀವಿ, ಅಯ್ಯೋ ಏನೋ ಇವ್ರ ಹತ್ರ ಕಷ್ಟ ಸುಖ ಹಂಚ್ಕೋಬೇಕು ಅಂತ ನಾವು ಯೋಚನೆ ಮಾಡಿದ್ರೆ ಇವ್ರು ಈಗ ತಮ್ಮ ಕಷ್ಟ ಸುಖದ ಬಗ್ಗೆ ಹೇಳ್ತಾ ಇದ್ದಾರಲ್ಲಪ್ಪ. ಆವಾಗ ಏನು ಮಾಡ್ತೀವಿ, ಅವ್ರಿಗೆ ಸಾಂತ್ವನವನ್ನು ಮಾಡೋಕ್ಕೆ ಶುರು ಮಾಡ್ತೀವಿ. ಆದರೆ ನಿಜವಾಗಿಯೂ ಈ ಹೆಣ್ಣು ಮಗಳಲ್ಲಿ ಇರುವಂಥ ರಾಯರ ಮೇಲಿರುವಂಥ ನಂಬಿಕೆ. ಇವತ್ತಲ್ಲ ನಾಳೆ ರಾಯರು ಒಳ್ಳೇದು ಮಾಡ್ತಾರೆ ಅನ್ನೋ ನಂಬಿಕೆ. ಒಂದೆರಡು ವರ್ಷ ಆಗಿಲ್ಲಮ್ಮ, ಇಪ್ಪತ್ತೈದು ವರ್ಷ ಆಯ್ತಮ್ಮ, ಇಪ್ಪತ್ತೈದು ವರ್ಷದಿಂದ ಇದೇ ಕಷ್ಟನ ಅನುಭವಿಸ್ತಾ ಇದ್ದೀನಿ. ಆದರೂ ಎಲ್ಲೋ ಒಂದು ಕಡೆಯಲ್ಲಿ ನನ್ನ ರಾಯರು ಕಾಪಾಡ್ತಾರೆ. ಮನುಷ್ಯನಿಗೆ ಅತಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಮರ್ಯಾದೆ ಅಮ್ಮ. ಆ ಮರ್ಯಾದೆಯನ್ನ ನಮ್ಮ ರಾಯರು ಕಾಯ್ತಾರೆ. ಆದರೆ ನಮಗದು ಗೊತ್ತಾಗಲ್ಲ ಅಷ್ಟೇ. ಇಷ್ಟು ಪೂಜೆ ಮಾಡಿದ್ವಿ, ಇಷ್ಟು ಹರಕೆ ಮಾಡಿದ್ವಿ, ಆದರೆ ಏನೂ ಪ್ರಯೋಜನ ಆಗ್ತಾ ಇಲ್ವಲ್ಲ ಅಂತ ಒಂದು ಸಲ ನಾವು ಕೂತ್ಕೊಂಡು ಯೋಚನೆಯನ್ನು ಮಾಡಿದಾಗ ರಾಯರು ಯಾವುದೋ ಮೂಲಕ ನಮ್ಮನ್ನು ರಕ್ಷಣೆ ಮಾಡಿದ್ದಾರೆ, ನಮ್ಮ ಮರ್ಯಾದೆಯನ್ನು ಕಾಪಾಡಿದ್ದಾರೆ. ಅದಕ್ಕೆ ನಾನು ಹೇಳಿದೆ, ಈಗಾಗಲೇ ನೋಡಿ ಏಜ್ ಆಗಿ ಹೋಗಿದೆಯಾ ಹೋಗ ಹೋಗಿದೆಯಲ್ಲಮ್ಮ ಅಂದಾಗ, ಇಲ್ಲಮ್ಮ ಕೊಟ್ಟರೆ ಈಗಲೇ ಕೊಡಬೇಕು ರಾಯರು, ಇನ್ನು ಇನ್ನು ಯಾವಾಗೋ ನಮಗೆ ಕೊಟ್ಬಿಟ್ರೆ ಆಗ ಅದೇನೋ ಗಾದೆ ಇದೆ ಅಲ್ವಾ, ಚಕ್ಲಿ ಇದ್ದಾಗ ಹಲ್ಲಿಲ್ಲ, ಹಲ್ಲಿದ್ದಾಗ ಚಕ್ಲಿ ಇಲ್ಲ, ಆ ಕತೆ ಆಗತ್ತಮ್ಮ. ಅಂದರೆ ಅನುಭವಿಸೋಕ್ಕೂ ಆಗಲ್ಲ, ನೋಡ್ಬೋದು ಕಣ್ ತುಂಬ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಆದರೂ ರಾಯರು ನನ್ನನ್ನು ಕಾಪಾಡ್ತಾರೆ, ನನಗೆ ಒಂದು ಏನೋ ಒಂದು ದಾರಿ ತೋರಿಸ್ತಾರೆ ಅನ್ನೋ ನಂಬಿಕೆ ಇದೆ ಅಮ್ಮ ಅಂತ ಹೇಳ್ತಾರೆ. ಜೊತೆಗೆ ಒಂದೆರಡು ಸಲ ಪಾಪ ಮಂತ್ರಾಲಯಕ್ಕೆ ಹೋಗಬೇಕಾಯ್ತು, ಏನೋ ಫ್ರೆಂಡ್ಸು ನಾವು ಹೋಗ್ತಾ ಇದ್ದೀವಿ, ಸೀಟ್ ಇದೆ ಬಾ ಅಂತಾರೆ. ಆದರೆ ಆ ಹೆಣ್ಮಗಳ ಕೈಯಲ್ಲಿ ಒಂದು ಐದು ಪೈಸೆ ಇಲ್ಲ. ಆಗ ರಾಯರ ಹತ್ರ ಹೇಳ್ತಾರೆ, ಏನು ಮಾಡ್ಲಪ್ಪ ಕರಿತಾ ಇದ್ದಾರೆ ನನ್ನನ್ನು ಅಂತ. ಏನೋ ಒಂದು ವೃತ್ತಿಯನ್ನ ಮಾಡ್ಕೊಂಡಿದ್ರು ಅವರು. ಆ ವೃತ್ತಿಯನ್ನ ಮಾಡ್ಕೊಂಡಾಗ ದುಡ್ಡಿಗೆ ಲೆಕ್ಕ ಹಾಕ್ತಾ ಇದ್ದಾರೆ, ಬರ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ ತಂದೆ, ಆದರೆ ನನಗೆ ಹಣ ಇಲ್ಲಲ್ಲ, ನಾನು ಏನು ಮಾಡಲಿ ತಂದೆ ಅಂತ ಯೋಚನೆಯನ್ನ ಮಾಡ್ತಾ ಇರುವಾಗಲೇ ಆಗ ಏನು ಆ ವೃತ್ತಿ ಮಾಡ್ತಾರೆ ಅದನ್ನು ಕೊಂಡ್ಕೊಳ್ಳೋಕೆ ಬರ್ತಾರೆ. ಎಷ್ಟು ನನಗೆ ಹಣದ ವ್ಯವಸ್ಥೆ ಆಯಿತು ಅಂದರೆ, ಅಲ್ಲಿ ಹೋಗಿ ಬರೋಕೆ, ಅಲ್ಲಿ ದೇವ್ರಿಗೆ ಸೇವೆ ಮಾಡೋಕೆ, ಊಟ ತಿಂಡಿ ಎಲ್ಲ ತಿನ್ನೋಕೆ ಹೋಗುವಾಗ ಬರುವಾಗ ಎಲ್ಲದಕ್ಕೂ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರಮ್ಮ ರಾಯರು. ಹಾಗಾಗಿ ನನಗೆ ರಾಯರ ಮೇಲೆ ನಂಬಿಕೆ ಇದೆ. ಜೊತೆಗೆ ಈಗಿನ ರಾಯರ ಭಕ್ತರಲ್ಲ, ಐದನೇ ಕ್ಲಾಸಲ್ಲಿ ಇರುವಾಗ ರಾಯರ ಭಕ್ತರನ್ನ ರಾಯರ ಭಕ್ತರಂತೆ ಅವರು. ಈಗ ಇಪ್ಪತ್ತೈದು ವರ್ಷ ಆಯ್ತಮ್ಮ, ಇಪ್ಪತ್ತೈದು ವರ್ಷದಿಂದ ಅನುಭವಿಸ್ತಾ ಇದ್ದೀನಿ ಈ ಕಷ್ಟ ನೋವು ಎಲ್ಲನೂ. ಆದರೂ ನನಗೊಂದು ನಂಬಿಕೆ ಇದೆ, ನನ್ನ ರಾಯರು ಖಂಡಿತವಾಗಿಯೂ ನನ್ನ ಜೊತೆಗಿದ್ದಾರೆ, ಏನೋ ಒಂದು ಮಾಡ್ತಾರೆ, ಅದಂತೂ ಖಂಡಿತ ಅಮ್ಮ. ತುಂಬ ಕಷ್ಟಗಳಿದೆ, ತುಂಬ ಸಮಸ್ಯೆಗಳಿದೆ, ಅದನ್ನೆಲ್ಲ ಪಾರು ಮಾಡೋ ಶಕ್ತಿ ಒಂದೇ ಗುರುಗಳ ಮಾತ್ರ ಅಂತಾರೆ. ನೋಡಿ, ಆ ಹೆಣ್ಮಗಳಲ್ಲಿ ಇಷ್ಟು ನೋವನ್ನು ಇಟ್ಕೊಂಡು ಇನ್ನೊಬ್ಬರಿಗೆ ಸಾಂತ್ವನ ಹೇಳುವಂಥ ಒಳ್ಳೆ ಗುಣ ಇರುವಂಥ ಒಂದು ಹೆಣ್ಣು ಮಗಳು, ಅದೇ ಹೇಳೋದು, ಅಂಥವ್ರು ಮಾತ್ರ ರಾಯರ ಭಕ್ತರಾಗೋಕೆ ಸಾಧ್ಯ. ಅಲ್ಲ, ಎಲ್ಲರೂ ರಾಯರ ಭಕ್ತರು, ಅದಕ್ಕೆಲ್ಲ ನಾನು ಹಂಗೆ ಹೇಳಿರೋದು. ಕೆಲವೊಂದು ಗುಣಗಳನ್ನು ಅಳವಡಿಸ್ಕೊಂಡಿರೋದು. ನಾನು ಹೇಳಿದ್ದೇ ಸಮ, ನಾನು ಹೇಳಿದ್ದೇ ಆಗಬೇಕು ಹಿಂಗೆ ಅನ್ನೋದು ಅಲ್ಲ. ನಾನು ಹೇಳಿದ್ದನ್ನು ನೀವು ಕೇಳಬೇಕು, ನೀವು ಹೇಳಿದ್ದನ್ನು ನಾನು ಕೇಳಬೇಕು. ಅದರಲ್ಲಿ ಎಲ್ಲದರಲ್ಲೂ ನಾನು ತಿಳಿದವಳಾಗಿರೋದಿಲ್ಲ, ನಿಮ್ಮಿಂದ ಕೆಲವೊಂದು ಬಂದಾಗ ಮಾತ್ರ ನಾನು ತಿಳಿದವಳಾಗಿರ್ತೀನಿ. ಅದನ್ನ ಅರ್ಥ ಮಾಡಿಕೊಂಡಾಗ ಆಗ ನಿಮಗೂ ಕೆಲವೊಂದು ಗೊತ್ತಿರಲ್ಲ, ಹೀಗಲ್ಲ ಹಾಗೆ ಅಂತ ಹೇಳಿದಾಗ ಅದು ಅರ್ಥ ಆಗುತ್ತೆ. ಅದು ನಿಜವಾಗಿಯೂ ರಾಯರ ಭಕ್ತರು ಮಾಡುವಂಥ ಮಾಡಿಕೊಳ್ಳುವಂಥ ಬದಲಾವಣೆಗಳು. ಹಾಗಾಗಿ ನೋಡಿ, ಈ ಹೆಣ್ಣು ಮಗಳ ಸಹನೆ, ತಾಳ್ಮೆ, ರಾಯರ ಮೇಲೆ ಇರುವಂಥ ಅಚಲವಾದಂಥ ನಂಬಿಕೆ, ಇದೆಲ್ಲವೂ ಅವಳ ಅವರಲ್ಲಿ ತುಂಬ ಹೋಗಿದೆ. ನನಗೆ ರಾಯರೇ ರಾಯರು ಕಾಪಾಡ್ತಾರೆ ಅನ್ನೋದು ಇದು ಪ್ರತಿಯೊಬ್ಬರು ನಾವೆಲ್ಲರೂ ಇದು ಮಾಡ್ತೀವಿ, ರಾಯರನ್ನು ನಂಬ್ತೀವಿ. ಆದರೂ ಒಂದೊಂದು ಕ್ಷಣ ನಾವು ಏನೋ ಆಗ್ಬಿಡ್ತೀವಿ, ರಾಯರೇ ಇಲ್ಲ ನಮ್ಮ ಜೊತೆಗೆ. ಆ ಹೆಣ್ಣುಮಗಳ ಬಾಯಲ್ಲಿ ಎಷ್ಟೊತ್ತಿಗೂ ರಾಯರಿಲ್ಲ ಅನ್ನೋದು ಬಂದಿಲ್ಲ. ನನ್ನ ಹತ್ರ ಎರಡು ದಿವಸ, ಒಂದು ದಿವಸ ಮಾತಾಡಿದ್ದಾರೆ, ಒಂದು ಅರ್ಧ ಗಂಟೆ ಮಾತಾಡಿದ್ದಾರೆ, ಇನ್ನೊಂದು ದಿವಸ ಮಾತಾಡಿದ್ದಾರೆ, ಇನ್ನೊಂದು ಅರ್ಧ ಗಂಟೆ ಮಾತಾಡಿದ್ದಾರೆ. ಆದರೆ ರಾಯರಿದಾರಮ್ಮ, ರಾಯರು ಯಾವುದೋ ಮೂಲಕ ಕಾಪಾಡ್ತಾರಮ್ಮ ಅಂತ ಹೇಳ್ತಾರೆ ಬಿಟ್ಟರೆ ಇಷ್ಟು ಪೂಜೆ ಪುರಸ್ಕಾರ ಮಾಡದೆ ರಾಯರು ನನಗೆ ಏನೂ ಮಾಡಿಲ್ಲ ಅನ್ನೋದು ಆ ಹೆಣ್ಣುಮಗಳ ಬಾಯಲ್ಲಿ ಬಂದಿಲ್ಲ. ನೋಡಿ, ಅದು ನಂಬಿಕೆ, ಅದು ರಾಯರ ಭಕ್ತರಲ್ಲಿರುವಂಥ, ರಾಯರ ಮೇಲೆ ಇರುವಂಥ ನಂಬಿಕೆ. ಹಾಗಾಗಿ ಮನುಷ್ಯ ಸಹನೆ ತಾಳ್ಮೆಯಿಂದ ಕಾಯ್ತಾ ಇದ್ದರೆ ಏನು ಇಷ್ಟಪಟ್ಟಿದ್ದೀರಿ ಅದನ್ನು ಖಂಡಿತ ರಾಯರು ಕೊಡ್ತಾರೆ. ಏನು ಇಷ್ಟ ನಮಗೇನು ಬೇಡ ಅಂತ ಅನಿಸುತ್ತೆ ಅದನ್ನು ಕೊಡಲ್ಲ, ಯಾವುದು ಬೇಕು ಅನಿಸುತ್ತೆ ಅದನ್ನು ರಾಯರು ಖಂಡಿತ ಕೊಡ್ತಾರೆ. ಹಾಗಾಗಿ ಆ ಕರುಣಾಮಯಿಯನ್ನು ನಾವು ನೀವು ಎಲ್ಲರೂ ಸೇರಿ ಆರಾಧನೆ ಮಾ ಆರಾಧಿಸೋಣ. ಜೊತೆಗೆ ಅವರ ಅನುಗ್ರಹ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.